ನಮಸ್ಕಾರ ಭಗವಂತ. ಇವತ್ತು ನಾವು ಎಲ್ಲಿದ್ದೀವಿ ಗೊತ್ತಾ? ಬನಶಂಕರಿ ಅಮ್ಮನವರ ದೇವಸ್ಥಾನದಲ್ಲಿದ್ದೀವಿ. ಇದು ಬನಶಂಕರಿ ಅಮ್ಮನವರ ಮೂಲಸ್ಥಾನ. ಕೋಟ್ಯಾಂತರ ಭಕ್ತಾದಿಗಳ ಆರಾಧ್ಯ ದೇವತೆ ಬನಶಂಕರಿ ಅಮ್ಮನವರ ಶಕ್ತಿಪೀಠ. ಇದಿರೋದು ಬಾಗಲಕೋಟೆ ಜಿಲ್ಲೆ Badami ಎಂಬ ಗ್ರಾಮದಲ್ಲಿ ತಾಯಿ ನೆಲೆಸಿದ್ದಾಳೆ. ಇದು ಕರುನಾಡಿನ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾಗಿದೆ. Badami Banashankari ಎಂದು ಪ್ರಖ್ಯಾತಿಯಾಗಿದೆ. ಈ ದೇವಾಲಯವನ್ನು ಏಳನೇ ಶತಮಾನದಲ್ಲಿ Badami ಚಾಲುಕ್ಯ ರಾಜರು ನಿರ್ಮಿಸಿದರು. ಅವರು ಬನಶಂಕರಿ ದೇವಿಯನ್ನು ತಮ್ಮ ಬೋಧನಾ ದೇವಿಯಾಗಿ ಪೂಜಿಸುತ್ತಿದ್ದರು. ಈ ದೇವಿಯನ್ನು Shakambari, Banashankari, ವನಶಂಕರಿ ಎಂದು ಕರೆಯಲಾಗ್ತದೆ. Shakambari ಎಂದರೆ ಪಾರ್ವತಿ ದೇವಿಯ ಅವತಾರ ಎಂದು ಕರೆಯುತ್ತಾರೆ. ಈ ದೇವಾಲಯಕ್ಕೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದಿಂದ ಲಕ್ಷಾಂತರ ಜನ ಭಕ್ತಾದಿಗಳು ಬಂದು ತಾಯಿ ದರ್ಶನ ಪಡೀತಾರೆ. ಬನ್ನಿ, ತಾಯಿ ದರ್ಶನ ಮಾಡೋಣ. ದೇವಾಲಯದ ಒಳಗಡೆ ಕ್ಯಾಮ್ರಾ ಅಲೋ ಇರುವುದಿಲ್ಲ. ನೀವು ಒಮ್ಮೆ ಬನ್ನಿ, ತಾಯಿ ದರ್ಶನ ಮಾಡಿ, ತಾಯಿ ಕೃಪೆಗೆ ಪಾತ್ರರಾಗಿ.